ಝಳಕಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಕುರಿತು ಶಾಂತಿ ಸಭೆ. ಹೌದು ವೀಕ್ಷಕರೇ, ಬಕ್ರೀದ್ ಹಬ್ಬದಲ್ಲಿ ಕೋಮು ಗಲಭೆ ಆಗದಂತೆ ಆಚರಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವೆಂದು ಝಳಕಿ ಪಿಎಸ್ಐ ಎಸ್ ಬಿ ಪಾಟೀಲ್ ಮಾತನಾಡಿದರು. ಬರುವ ಶನಿವಾರ ದಿನಾಂಕ 7ರಂದು ಬಕ್ರೀದ್ ಹಬ್ಬವನ್ನು ಯಾವುದೇ ಕೋಮು ಗಲಭೆ, ತಂಟೆ, ತಕರಾರು ಆಗದಂತೆ ನಾವೆಲ್ಲರೂ ಒಂದೇ ಎನ್ನುವಂತೆ ಆಚರಣೆ ಮಾಡೋಣ ಎಂದು ಝಳಕಿ ಪಿಎಸ್ಐ ಎಸ್ ಬಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆಯಲ್ಲಿ ಝಳಕಿ ಠಾಣಾಧಿಕಾರಿ ಎಸ್ ಬಿ ಪಾಟೀಲ್ ಅವರು ಮಾತನಾಡುತ್ತಿದ್ದರು. ಝಳಕಿ ಠಾಣಾ ಆವರಣದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಬಳ್ಳೊಳ್ಳಿ, ಗುಂದವಾನ್, ಅಂಜುಟಗಿ ಹೀಗೆ ಒಟ್ಟು 27 ಗ್ರಾಮಗಳು ಹಿಂದೂ ಮುಸ್ಲಿಂ ಮುಖಂಡರನ್ನು ಆಹ್ವಾನಿಸಿ ಶಾಂತಿ ಸಭೆ ನಡೆಸಲಾಯಿತು. ಬಕ್ರೀದ್ ಹಬ್ಬ ಎಲ್ಲರಿಗೂ ಒಂದೇ. ಹಬ್ಬ ಆಚರಣೆಯ ಸಮಯದಲ್ಲಿ ಯಾವುದೇ ಪ್ರಚೋದನೆಯಾಗುವಂತಹ ವಿಡಿಯೋ, ಫೋಟೋಗಳನ್ನು ಮಾಡುವುದು ಸರಿಯಲ್ಲ. ಎಲ್ಲ ಸಮುದಾಯದ ಮುಖಂಡರು ಇಂತಹ ಘಟನೆಗಳು ಆಗದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಶ್ರೀಮಂತ ಕಾಪ್ಸೆ ಮಾತನಾಡಿ, ನಾವೆಲ್ಲರೂ ಒಂದೇ, ಹಬ್ಬವನ್ನು ಎಲ್ಲರೂ ಕೂಡಿ ಶಾಂತಿಯಿಂದ ಆಚರಣೆ ಮಾಡೋಣ. ಯಾವುದೇ ಅಹಿತಕರ ಘಟನೆ ಕಂಡುಬಂದಲ್ಲಿ ಹಿರಿಯರು ಕೂಡಲೇ ಹತೋಟಿಗೆ ತರಬೇಕು. ಇಲ್ಲವಾದಲ್ಲಿ ಝಳಕಿ ಪೊಲೀಸ್ ಠಾಣೆಗೆ ಕರೆ ಮಾಡಿ ತಿಳಿಸುವಂತೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ಝಳಕಿ ಠಾಣಾ ಕ್ರೈಮ್ ಎಸ್ಐ ಎಸ್ ಬಿ ನಡುವಿನ ಕೇರಿ, ಠಾಣಾ ಸಿಬ್ಬಂದಿ ಸೋಮು ಶಿವೂರ್, ಅಶೋಕ್ ಪಾಟೀಲ್, ಮುಖಂಡರಾದ ಉಸ್ಮಾನ್ ಪಠಾಣ್, ಸಬ್ಜಲಿ ಮುಲ್ಲಾ, ಲಾಲ್ ಸಾಬ್ ಮುಲ್ಲಾ, ಅಕ್ಬರ್ ಖಾನಾಪುರ್ ಹಾಗೂ 27 ಗ್ರಾಮದ ಮುಸ್ಲಿಂ ಮತ್ತು ಹಿಂದೂ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಶಾಂತಿ ಸಭೆ ಯಶಸ್ವಿಯಾಗಿ ನೆರವೇರಿತು. ಹಾಗಾದರೆ ಝಳಕಿ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ ಬಿ ಪಾಟೀಲ್ ಅವರು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ನಿಮ್ಗೆ ಯಾರು ಏನು ನೀವು ಹೋಗಿ ನಿಮ್ಗೆ ಯಾವ ಯಾವ ಕೈ ಹಾಕೋದು, ನಿಮ್ಗೆ ಏನಾದರೂ ತಕ್ಷಣವಾಗಿ ಪೊಲೀಸ್ ಇಲಾಖೆ ಸಂಪರ್ಕ. ತಾವು ಏನು ಮೊದಲೇ ಏನು ಯಾವ ಕೇಸ್ ಆಗಿಲ್ಲ?
ಬಕ್ರೀದ್ ಹಬ್ಬ ರಂಜಾನ್ಗೆ ಯಾವ ಬಟ್ ಯಾವುದೇ ಹಬ್ಬಗಳಲ್ಲಿ ಇಲ್ಲ ಸರ್.
ಅಲ್ಲ, ಈಗ ಅದು ಆಗ್ಲಾರ್ದಂಗೆ ನಾವು ನೀವೆಲ್ಲರೂ ನೋಡ್ಕೋಬೇಕು.
ಬೇರೆ ಆಗಿಲ್ಲ.
ಒಂದ್ಸಲ ಕೇಸ್ ರಿಜಿಸ್ಟರ್ ಆಯ್ತಪ್ಪ ಅಂದ್ರೆ ಅದು ನಿಮ್ಮ ಊರಿಗೆ ಮತ್ತು ಅದು ಕೆಟ್ಟ ಹೆಸರು ಬಂತು ಊರಿಗೆ ಬರ್ತದ. ಆ ಊರು ಯಾವ ಸ್ಟೇಷನ್ ಹೋದ್ರೆ ಝಳಕಿ ಸ್ಟೇಷನ್ದಾಗ. ಈಗ ಹೆಂಗೆ ಎಕ್ಸಾಂಪಲ್ ಹೇಳಬೇಕಪ್ಪ ಅಂದ್ರೆ ಚಡಚಣ ವಿಷಯನೇ ಬರ್ತದೆ. ಚಡಚಣ ಬರ್ತದೆ ಅಲ್ಲಿ ಕಿಮ್ಮತ್ತು ಅಂತ ಬರ್ತಾ ಬರಲ್ಲ? ಹಂಗೆ ಬರ್ತದೆ. ಝಳಕಿ ಏನಾರ ಹಾಕಿವಿ ಚೆಕ್ ಪೋಸ್ಟ್ ಅಂತ ಬರ್ತದೆ. ಕರ್ನಾಟಕದ
ಸಾಹೇಬ್ರೆ, ಪೊಲೀಸ್ ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ಅಣ್ಣ ತಮ್ಮಂದಿರು, ಈಗಾಗಲೇ ನಮ್ಮ ಸಾಹೇಬರೆಲ್ಲ ಹೇಳ್ಯಾರ. ಈ ಯಾವುದೇ ಹಳ್ಳಿಯಲ್ಲಿ ಯಾವುದೇ ಹಬ್ಬಗಳಲ್ಲಿ ಎಂದೂ ನಮ್ಮಲ್ಲಿ ಈ ಏರಿಯಾದಾಗ ಎಂದೂ ಜಗಳ ಗಲಾಟೆ ಎಂದೂ ಇರಲೇ ಇಲ್ಲ. ಮತ್ತು ಮುಸಲ್ಮಾನ ಸಮಾಜ ನಾವು ಎಲ್ಲ ಹಿಂದೂ ಒಂದೇ ಇದ್ದೇವೆ. ಅಲ್ಲಿ ಸಿಟಿ ಒಳಗೆ ಏನಾಗ್ತಿರ್ಬೇಕು, ಈ ಹಳ್ಳಿ ಒಳಗೆ ಯಾವ ಕಾಲಕ್ಕೂ ಏನೂ ಇಲ್ಲ. ಎಲ್ಲರೂ ಕೂಡೇ ಹಬ್ಬ ಆಚರಣೆ ಮಾಡ್ತೇವೆ. ಅಲಾಬಾಲಿ ಯಾವುದೇ ಇರಲಿ, ಪಂಜಿ ನಾವು ಹಿಡಿಸ್ತೇವೆ, ನಾವೇ ಊದು ಹಾಕ್ತೇವೆ ಅಂತ ಈ ಹಳ್ಳಿ ಅದು. ಅಷ್ಟೊಂದು ಪ್ರೇಮ ಅದು, ಯಾವುದೇ ಭಾವನೆ ಇಲ್ಲ, ಎಲ್ಲ ಅಣ್ತವ್ರಂಗೆ ಇದ್ದೇವೆ. ಮತ್ತು ಈಗಾಗಲೇ ದೇವರಿಂದ ಮುಸಲ್ಮಾನರೊಬ್ಬರು ಮತ್ತು ಇಂಡಿಯಾದವರು ಹಿರಿಯ ಲೀಡರ್ ನಮ್ಮ ಕಡೆ ಬಂದಿದ್ದರು. ಏನಿಲ್ಲ ಸರ್ ಸಾವ್ಕಾರ, ಇಲ್ಲಿ ಒಂದು ಜಾಗದಂತ ನಮ್ಮ ರಸ್ತೆ ಒಳಗೆ ನಮಾಜ್ ಹೋಗ್ಬೇಕು, ದಯವಿಟ್ಟು ನಮ್ಗೆ ಜಾಗ ಕೊಡೋಣ. ಒಂದೇ ಮಾತಿ ಜಾಗ ಕೊಟ್ಟಿವಿ ನಮ್ಮ ಮಸೀದಿ ಜಾಗ ಕೊಟ್ಟು. ಅದಕ್ಕೆ ಎಲ್ಲರೂ ಒಂದೇ ಇದ್ದೆವು. ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಸಮಸ್ಯೆ ಇದ್ರೂ ನಮ್ಮ ಸಾಹೇಬರಿಗೆಲ್ಲ ತಿಳಿಸ್ಬೇಕು ದಯವಿಟ್ಟು. ನೀವೇ ಅಲ್ಲಿ ಅಲ್ಲಿ ಜಗಳಾಡುವ ಏನು ಅವಶ್ಯಕತೆ ಇಲ್ಲ. ಪೊಲೀಸ್ ಸ್ಟೇಷನ್ ಅದ, ಸಾಹೇಬ್ರದ, ಸರ್ಕಾರ ಅದ, ನಾವು ನಾವು ಜಗಳಾಡುವ ಅವಶ್ಯಕತೆ ಇಲ್ಲ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮನ್ನು ಬಾಳ್ವೆ ಮಾಡಬೇಕು. ಮತ್ತು ಇನ್ನೊಂದು ನಮ್ಮ ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ, ನಮ್ಮಲ್ಲಿ ಸ್ವಲ್ಪ ವಾಹನಗಳ ದಟ್ಟಣೆ ಅದ. ಇಲ್ಲಿ ಒಂದು ಕ್ರಾಸ್ ಚರ್ಚೆಡ್ಕೆ ಮೊದಲು ಸರ್, ಅಲ್ಲಿ ಭಾಳ ಟ್ರಾಫಿಕ್ ಜಾಮ್ ಆಗ್ತದೆ. ಸ್ವಲ್ಪ ಅಲ್ಲೇ ಒಬ್ಬರು ಈ 5ರಿಂದ 6, 7 ತನಕ ಸ್ವಲ್ಪ ಒಂದು ಸ್ವಲ್ಪ ಆಮೇಲೆ ನಾವು ದಿವಸ ಅಲ್ಲೇ ನೋಡ್ತೀವಿ ಕೂತು, ಸ್ವಲ್ಪ ಆದಷ್ಟು ಮಾಡ್ತೀವಿ ದಯವಿಟ್ಟು. ಮತ್ತೊಂದು ಯಾವುದೇ ಸಮಸ್ಯೆ ಇಲ್ಲ. ಭಾಳ ಎಲ್ಲ ಜನ ಒಳ್ಳೆಯವರು ಅದಾರ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಏನಾಗ್ತದೆ ಏನಿಲ್ಲ ಅನ್ನೋದು ಅದಕ್ಕೆ ನಿರ್ಧಾರ ತಗೊಂಡ್ಬಿಡ್ತಾರೆ. ಹಿರಿಯರಿದ್ರಪ್ಪ ಅಂದ್ರೆ, ಏ ಬೇಡಪ್ಪ ಹಿಂಗೆ ಇರ್ತದ, ಮಾಡೋದು ಬೇಡ, ಸಾಹೇಬ್ರಿಗೆ ತಿಳಿಸಮು ಅಂತೇಳಿ ನಿಮ್ಮ ಹತ್ರ ಒಂದು ಇದು ಇರ್ತದೆ, ಕಾಳಜಿ ಇರ್ತದೆ. ಅವ್ರಿಗೆ ಹಂಗಿಲ್ಲ, ವಿಡಿಯೋ ಮಾಡೋದು ಇಮಿಡಿಯೇಟೇ ಸೋಷಿಯಲ್ ಮೀಡಿಯಾದಾಗ ಪೋಸ್ಟ್ ಮಾಡಿಬಿಡೋದು, ಅದು ಬೆಂಕಿ ಹತ್ಕೊಂಡು ಬಿಟ್ಟಿರ್ತದ ಅಂತ ನೋಡ್ತೇವೆ. ಅದಕ್ಕೆ ಯಾವುದೋ ಆಸ್ಪದ ಕೊಡ್ಬೇಡ್ರಿ. ಆ ವಿಡಿಯೋ ಮಾಡೋದು ಪೋಸ್ಟ್ ಮಾಡೋದಕ್ಕಿಂತ ಸಮಾಜದ ಎಲ್ಲ ಧರ್ಮಗಳ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಶಾಂತಿ ಸಭೆಯನ್ನು ತಕ್ಷಣವೇ ನಡೆಸಿ ಸಂಬಂಧಪಟ್ಟವರಿಗೆ ಯಾವುದೇ ಕೋಮು ಗಲಭೆಗಳು ಉಂಟಾಗದಂತೆ ಸೂಕ್ತ ನಿರ್ದೇಶನಗಳು ಮತ್ತು ಸಲಹೆಗಳನ್ನು ನೀಡುವುದು. ಈ ರೀತಿಯ ಶಾಂತಿ ಸಭೆಗಳನ್ನು ಪೊಲೀಸ್ ಠಾಣಾಗಳ ಮಟ್ಟದಲ್ಲಿ, ಕಚೇರಿಗಳಲ್ಲಿ ಶಾಂತಿ ಸಭೆಯನ್ನು ಮಾಡಬೇಕಂತೇಳಿ ನಮ್ಮ ಸಾಹೇಬರು ತಿಳಿಸಿದ ಹೇಳಿದೆ. ಕರಾವಳಿ ಬೆಲ್ಟ್ ಕೋಸ್ಟಲ್ ಬೆಲ್ಟಲ್ಲಿ ನೋಡಿ ನಡೀತಾ ಇದ್ದಾವೆ ಸಂಘರ್ಷಗಳು ನಡೀತವೆ. ಅಂತೂ ಬೇರೆ ಕಡೆಗೆ ಎಲ್ಲಿ ಇಲ್ಲ. ಬೆಂಗಳೂರೆಲ್ಲ ಶಾಂತಿ ಹಂಗಾಗಿ ನಾವೆಲ್ಲರೂ ತಡರಾತ್ರಿವರೆಗೂ ಸೂಕ್ತ ಬಂದೋಬಸ್ತ್ ಕೈಗೊಳ್ಳುವುದು ಹಾಗೂ ತಮ್ಮ ಅಧೀನದಲ್ಲಿರುವ ಠಾಣಾಧಿಕಾರಿಗಳು ತಡರಾತ್ರಿವರೆಗೂ ಇದು ನಮ್ಮ ಕೆಲಸದ್ದು. ನಾವು ಏನದಲ್ಲ 24x7 ಅಂದ್ರೆ ನಾವು ಆವತ್ತಿನ ಹಬ್ಬ ನಾಳೆಗೆ ಆದಂದ್ರೆ ಇವತ್ತಿನಿಂದನೇ ಬಂದೋಬಸ್ತ್ ಮಾಡ್ಕೋತೀವಿ. ನಮ್ಮ ಸಿಬ್ಬಂದಿಗಳು ನಿಮ್ಮ ಊರಲ್ಲೇ ಇರ್ತಾರೆ, ನಾವು ಕಂಟಿನ್ಯೂ ಪೆಟ್ರೋಲಿಂಗಲ್ಲಿ ಇರ್ತೀವಿ. ಆ ಸಮಯದಲ್ಲಿನೂ ಯಾಕಂದ್ರೆ ನಾಳೆ ಹಬ್ಬದಂದ್ರೆ ಹಿಂದಿನ ದಿನನೇ ಕೆಲವು ಒಂದೊಂದು ಕಡೆ ಅಹಿತಕರ ಘಟನೆಗಳು ಜರುಗ್ತಿರ್ತವೆ. ಅವು ಸಹಿತ ನಡೀಲಾರ್ದಂಗೆ ನೋಡ್ಕೊತೀವಿ ನಾವೆಲ್ಲ. ಇಮಿಡಿಯೇಟ್ ತಕ್ಷಣ ನೀವು ನಮ್ಗೆ ತಿಳಿಸೋದಿಲ್ಲ ಸರ್, ನಮ್ಗೆ ಇಂಥಲ್ಲಿ ಇವ್ರು ಬಂದಾರ, ಹಿಂಗೆ ಮಾಡ್ತಾ ಇದಾರೆ ಅಂತ ನಾವು ಇಮಿಡಿಯೇಟಾಗಿ ಅದನ್ನು ನಾವು ಅಟೆಂಡ್ ಮಾಡ್ತೀವಿ. ಠಾಣೆಗಳ ವ್ಯಾಪ್ತಿಯಲ್ಲಿ ಪ್ರಾರ್ಥನಾ ಸಭೆಗಳು ಹಾಗೂ ಮಸೀದಿಗಳು, ರಾತ್ರಿ ಮಸೀದಿ.